ಕರ್ಕಶ ಮಾಡುತ್ತಿದ್ದ ಬೈಕ್ಗಳ ಸೈಲೆನ್ಸರ್ಗಳು ಪುಡಿ ಪುಡಿ. ಬೀದರ್ನಲ್ಲಿ ಸಂಚಾರಿ ಪೊಲೀಸರು ಕಳೆದ 1.5 ತಿಂಗಳುಗಳಿಂದ ನಗರದಲ್ಲಿ ಕೆಲವು ಕರ್ಕಶ ಶಬ್ದ ಮಾಡುತ್ತಿದ್ದ 150ಕ್ಕೂ ಹೆಚ್ಚು ಸೈಲೆನ್ಸರ್ಗಳನ್ನ ಇಂದು ಅಂಬೇಡ್ಕರ್ ವೃತ್ತದ ಹತ್ತಿರ ನಾಶಪಡಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿಯವರು ಮಾಧ್ಯಮದವರ ಜೊತೆ ಮಾತನಾಡಿ ತಿಳಿಸಿದ್ದಾರೆ.
ಬೀದರ್ ಸಿಟಿ ಟ್ರಾಫಿಕ್ ಪೊಲೀಸರು ಈ ಕರ್ಕಶ ಶಬ್ದ ಹೊರಡಿಸುವ ಸೈಲೆನ್ಸರ್ಗಳನ್ನು, ಬೈಕ್ ಸೈಲೆನ್ಸರ್ಗಳನ್ನು ತೆಗೆಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ 143 ಬೈಕ್ಗಳ ಸೈಲೆನ್ಸರ್ಗಳನ್ನು ರಿಮೂವ್ ಮಾಡಿಸಿ ಅವರ ಮೇಲೆ ಫೈನ್ ಕೂಡ ಹಾಕಿ, 1,30,000 ಫೈನ್ ಹಾಗೂ 143 ಸೈಲೆನ್ಸ್ಗಳನ್ನು ಇವತ್ತು ತೆರವುಗೊಳಿಸಿದ್ದಾರೆ. ಇವತ್ತು ಅದನ್ನೆಲ್ಲ ಡಿಸ್ಟ್ರಾಯ್ ಮಾಡುವ ಕಾರ್ಯಾಚರಣೆಯನ್ನು ನಮ್ಮ ಸಿಟಿ ಟ್ರಾಫಿಕ್ ಪೊಲೀಸರು ಮಾಡಿದ್ದಾರೆ. ಇದರ ಉದ್ದೇಶ ಏನಂದರೆ, ಕಂಪನಿ ಮುಖಾಂತರ ಬರುವ ಸೈಲೆನ್ಸರ್ಗಳನ್ನು ಬಿಟ್ಟು ಮಾಡಿಫಿಕೇಷನ್ ಮಾಡಿಸಿಕೊಂಡು ಕರ್ಕಶ ಶಬ್ದವನ್ನು ಹೊರಡಿಸಿ ಪಬ್ಲಿಕ್ ನ್ಯೂಸೆನ್ಸ್ ಮಾಡುತ್ತಾ ಟ್ರಾಫಿಕ್ ವೈಲೇಷನ್ ಮಾಡ್ತಾ ಇರುವ ಬೈಕ್ ರೈಡರ್ಸ್ಗೆ ನಾವೊಂದು ಸಂದೇಶ ನೀಡಬೇಕಂತ ಹೇಳಿ ಇವತ್ತು ಪಬ್ಲಿಕಲ್ಲಿ ಈ ರೀತಿ ನಾವು ಆ ಸೈಲೆನ್ಸರ್ಗಳನ್ನು ಧ್ವಂಸಗೊಳಿಸುವ ಕಾರ್ಯಾಚರಣೆಯನ್ನು ಮಾಡಿದ್ದೇವೆ. ಸೊ ದಯವಿಟ್ಟು ಮತ್ತೊಂದು ಸರಿ ಪಬ್ಲಿಕ್ ಅಪೀಲ್ ಮಾಡ್ತಾ ಇದ್ದೇವೆ, ದಯವಿಟ್ಟು ಈ ರೀತಿ ಸೈಲೆನ್ಸರ್ಗಳನ್ನು ಬೈಕ್ಗೆ ಅಳವಡಿಸಬೇಡಿ ಅಂತ ಹೇಳ್ತಾ ಇದ್ದೇವೆ. ಅದೇ ರೀತಿ ಈ ಸೈಲೆನ್ಸರ್ಗಳನ್ನು ಇವರಿಗೆ ಒದಗಿಸಿಕೊಡುವ ವರ್ಕ್ಶಾಪು, ರಿಪೇರ್ ಶಾಪ್ಗಳಿಗೆ ಕೂಡ ನಾವು ಎಚ್ಚರಿಕೆ ನೀಡ್ತಾ ಇದ್ದೇವೆ.
ಎಸ್ಪಿ ಪ್ರದೀಪ್ ಕುಂಟಿ ಅವರು ಮಾತನಾಡಿ, ನಗರದಲ್ಲಿ ಕರ್ಕಶ ಶಬ್ದ ಮಾಡುವ ಸೈಲೆನ್ಸರ್ ಅಳವಡಿಸುವಂತಹ ಬೈಕ್ಗಳ ವಿರುದ್ಧ ಬೀದರ್ ಸಂಚಾರಿ ಪೊಲೀಸ್ ಕಾರ್ಯಾಚರಣೆಯ ಮೂಲಕ ವಶ ಪಡೆದುಕೊಂಡ ಸೈಲೆನ್ಸರ್ ಇಂದು ಮಾಡಿದ್ದು, ಮುಂದೆ ಇದೇ ರೀತಿ ಜನರಿಗೆ ತೊಂದರೆ ಆಗದಂತೆ ಸೈಲೆನ್ಸರ್ ಬಳಸಿದರೆ ನಿಮ್ಮ ದ್ವಿಚಕ್ರ ವಾಹನ ಜಪ್ತಿ ಮಾಡಲಾಗುವುದು ಎಂದು ಖಡಕ್ ವಾರ್ನಿಂಗ್ ಕೊಟ್ಬಿಟ್ಟು ಕಣ್ರಿ.